ಈಗ ಏನಾಗಿದೆ ಅಂತಂದ್ರೆ, ಕರ್ನಾಟಕದಲ್ಲಿ ಕನ್ನಡಕ್ಕೆ ಸ್ಥಾನ ಇಲ್ಲ, ಕರ್ನಾಟಕದಲ್ಲೇ ಕನ್ನಡಕ್ಕೆ ಸ್ಥಾನ ಇಲ್ಲ ಅಂದ್ಮೇಲೆ ತಮಿಳ್ನಾಡಿನಲ್ಲಿ ಸಿಗುತ್ತಾ, ಆಂಧ್ರದಲ್ಲಿ ಸಿಗುತ್ತಾ, ಮಲಯಾಳದಲ್ಲಿ ಸಿಗುತ್ತಾ, ಹಿಂದಿಲ್ ಸಿಗುತ್ತಾ? ಕರ್ನಾಟಕದಲ್ಲಿ ನಡೆಯುವ ಖಾಸಗಿ ಶಿಕ್ಷಣ ಸಂಸ್ಥೆಗಳು 100ಕ್ಕೆ 100 ಕನ್ನಡ ವಿರೋಧಿಗಳು. ಅವರಿಗೆ ಕನ್ನಡದ ಬಗ್ಗೆ, ಕನ್ನಡ ಮಾಧ್ಯಮದ ಬಗ್ಗೆ ಯಾವುದೇ ಗೌರವ ಇಲ್ಲ. ಸರ್ಕಾರ ಈಗ 4,500 ಇಂಗ್ಲಿಷ್ ಶಾಲೆಗಳನ್ನ ಪ್ರಾಥಮಿಕ ಹಂತದಲ್ಲಿ ಇಂಗ್ಲಿಷ್ ಅನ್ನ ಕಲಿಸೋದಕ್ಕೆ 4,600 ಪ್ರೈಮರಿ ಶಾಲೆಗಳಲ್ಲಿ, ಪ್ರಥಮ ಶಾಲೆಗಳಲ್ಲಿ ಇಂಗ್ಲಿಷ್ ಕಲಿಸೋದಕ್ಕೆ ಹೊರಟಿದ್ದಾರೆ. ಸುಮಾರು 6,000ಕ್ಕೆ ಹೆಚ್ಚು ಕನ್ನಡ ಶಾಲೆಗಳನ್ನ ಕಡೆಗಣಿಸಿದ್ದಾರೆ ಮತ್ತು ಉರ್ದು ಶಾಲೆಗಳಲ್ಲಿ ಕನ್ನಡ ಉಪಾಧ್ಯಾಯರು ಇಲ್ವೇ ಇಲ್ಲ. ಉರ್ದು ಶಾಲೆಯವರೇ ಕೇಳ್ತಾರೆ, ನಮಗೆ ಕನ್ನಡ ಉಪಾಧ್ಯಾಯರು ಕೊಡಿ ಅಂತ. ಸರ್ಕಾರ ಕೊಡ್ತಾ ಇಲ್ಲ. ಈಗ ನಾವು ಕನ್ನಡ ಮಾಧ್ಯಮಕ್ಕಾಗಿ, ಕನ್ನಡಿಗರ ಉಳಿವಿಗಾಗಿ ಭಾರಿ ಹೋರಾಟ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಕನ್ನಡ ಮಾಧ್ಯಮ ಉಳಿಸಿ. ನಿಮ್ಗೆ ಹೇಳೋದಾದ್ರೆ 29 ವರ್ಷದಿಂದ ಕನ್ನಡ ಮಾಧ್ಯಮ ಶಾಲೆಗಳಿಗೆ ಅನುದಾನ ಕೊಟ್ಟಿಲ್ಲ, 29 ವರ್ಷದಿಂದ. ಇದು ಸರ್ಕಾರದ ಕನ್ನಡ ವಿರೋಧಿ ಧೋರಣೆ. ಕನ್ನಡ ಸಾಹಿತ್ಯ ಪರಿಷತ್ ಬದುಕಿದ್ರು ಸತ್ತಂಗಿದೆ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷರ ಬಗ್ಗೆ ಗೌರವ ಇದೆ, ಪತ್ರಗಳನ್ನು ಬರೆದ ಆಗೋದಿಲ್ಲ. ಈಗ ನಾವು ಎಲ್ಲ ಕನ್ನಡ ಪರ ಸಂಘಟನೆಗಳನ್ನ ಸೇರಿ ಕನ್ನಡ ಮಾಧ್ಯಮಕ್ಕಾಗಿ ಮತ್ತು ಕನ್ನಡಿಗರ ಬೇಡಿಕೆಗಳಾಗಿ ಕರ್ನಾಟಕ ಬಂದನ್ನ ಕರಿಬೇಕಾಗತ್ತೆ. ಕರ್ನಾಟಕ ಬಂದನ್ನ ಕನ್ನಡಿಗರಿಗಾಗಿ, ಕನ್ನಡ ಮಾಧ್ಯಮಕ್ಕಾಗಿ, ಕನ್ನಡಿಗರ ಉದ್ಯೋಗಕ್ಕಾಗಿ, ಕನ್ನಡ ಭಾಷೆಯ ಬೆಳವಣಿಗೆಗಾಗಿ, ಹಿಂದಿಯ ವಿರೋಧಕ್ಕಾಗಿ, ಈ ರೀತಿ ಸಮಗ್ರ ಕನ್ನಡಿಗರಿಗಾಗಿ ಎಲ್ಲ ಕನ್ನಡ ಪರ ಸಂಘಟನೆಗಳು ಸೇರಿ ಮುಂದಿನ ದಿನದಲ್ಲಿ ಕನ್ನಡ ಉಳಿಬೇಕು, ಕನ್ನಡ ಮಾಧ್ಯಮ ಬೆಳಿಬೇಕು ಅಂತೇಳಿ ನಾವು ಕರ್ನಾಟಕ ಬಂದ್ಗೂ ಕರೆ ಕೊಡಬೇಕು ಅಂತೇಳಿ ಚಿಂತನೆ ಮಾಡಿದ್ದೇವೆ. ನಾವು ಜೈಲ್ಗೆ ಹೋಗಕ್ಕೂ ಸಿದ್ಧ. ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕನ್ನಡ ಪರ ಸಂಘಟನೆಗಳು ಕನ್ನಡ ಮಾಧ್ಯಮಕ್ಕಾಗಿ ಹೋರಾಟ ಮಾಡೋದಕ್ಕೆ ತೀವ್ರವಾಗಿ ನಿಂತಿದ್ದೇವೆ.